गौरव <laughs> <laughs> thank Thank <laughs> <laughs> you

ಮುಖ್ಯಮಂತ್ರಿಗಳ ಅನುಮತಿಯೊಂದಿಗೆ ಇರ್ತಕ್ಕಂಥ ಯಹಲೋಕವನ್ನ ಅಗಲಿದ್ದಾರೆ ಬಹುಶಃ ಅವರ ಅಪಾರ ಅಭಿಮಾನಿಗಳಿಗೆ ನೋವು ಉಂಟಾಗಿದೆ ಆ ನೋವಿನಲ್ಲಿ ನಾನು ಕೂಡ ಇದ್ದೇನೆ ಉತ್ತರದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರು ವಿಜಯಪುರ ಜಿಲ್ಲೆಯಪ್ಪ ಸಾಹೇಬರು ಬೈ ಸಿ ಸುರೇಶ್ ಸಾಹೇಬರು समर्पित तो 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 है ಮೇಠಿ ಅವರ ಅಂತಿಮ ವಿಧಿವಿಧಾನ ಕಾರ್ಯಕ್ರಮದಲ್ಲಿ ಪಾಟೀಲ್ ರವರು ಸನ್ಮಾನ ಎಚ್ ವೈ ಮೇಠಿ ಅವರಿಗೆ ನುಡಿ ನಮನವನ್ನ ಸಲ್ಲಿಸಬೇಕು ಹೇಳಿ ಕೇಳ್ಕೊಳ್ತಾ ಇದ್ದಾರೆ ಬಾಗಲಕೋಟದ ಶಾಸಕರು ಮಾಜಿ ಸಚಿವರು ಮಾಜಿ ಸಂಸತ್ ಸದಸ್ಯರಾದಂತ ವಿಜಯಪುರ ಜಿಲ್ಲೆ ಆ ಒಂದು ಸಂದರ್ಭದಲ್ಲಿ ಎಚ್ ವೈ ಮೇಟಿ ಅವರು ಅವರ ಹೆಸರೇ ನಮ್ಮೆಲ್ಲರಿಗೂ ಒಂದು ದೊಡ್ಡ ಶಕ್ತಿಯಾಗಿತ್ತು ಸಾರ್ವಜನಿಕ ಜೀವನದಲ್ಲಿ ನಿಷ್ಠೆಗೆ ಮತ್ತು ನಂಬಿಕೆಗೆ ಭಾವನೆಗಳೆಲ್ಲವೂ ಜನರ ಹಿತಕ್ಕಾಗಿ ಸಾರ್ವಜನಿಕ ಸೌಲಭ್ಯಕ್ಕಾಗಿ ಮೂಲಭೂತ ಸೌಕರ್ಯಗಳನ್ನ ಪಡೆಯಲಿಕ್ಕಾಗಿ ಬರಬೇಕಾಯ್ತು ಅದು ನೂರ ಐವತ್ತೆಂಟು ಕೋಟಿ ರೂಪಾಯಿ ಕೊಟ್ಟು ಅವ್ರಿಗೊಂದು ಕನಸಿತ್ತು ಇತ್ತು ನಾನ್ ಸಾಲಿಗೆ ಕಲ್ತಿಲ್ಲ ಸಿದ್ದರಾಮಯ್ಯನವರು ನನಗೆ ಎಂಪಿ ಪೊಲೀಸ್ ಬ್ಯಾಂಡ್ ನೊಂದಿಗೆ ರಾಷ್ಟ್ರಗೀತೆ ಮಾಡಿಸ್ತದೆ ಸಲ್ಲಿಸಲಾಗಿತ್ತು ಆ ಗೌರವ ರಾಷ್ಟ್ರಧ್ವಜವನ್ನ ಗೌರವಿತವಾಗಿ ಪೊಲೀಸ್ ಪರೇಡ್ ಮಾನ್ಯ ಉಮೇಶ್ ಮೇಠೀರ್ ಅವರು ಅತ್ಯಂತ ದುಃಖ ತಪ್ಪಾಗಿರ್ತಕ್ಕಂಥ ಅವರ ಸುಪುತ್ರ ಈಗ ಮಲ್ಲಿಕಾರ್ಜುನ್ ಮೇಟಿ ಹಾಗೂ ಉಮೇಶ್ ಮೇಠೀರ್ ಅವರು ರಾಷ್ಟ್ರಧ್ವಜವನ್ನ ತೆಗೆದುಕೊಂಡು ಆ ಗೌರವನ್ನ ಸ್ವೀಕರಿಸ್ತಾ ಇದ್ದಾರೆ ಶ್ರದ್ಧಾಂಜಲಿಯ ಎಲ್ಲ ಗೌರವ ಸರ್ಪ ಸಮರ್ಪಕ ಕಾರ್ಯಕ್ರಮಗಳಲ್ಲಿ ಮುಕ್ತಾಯವಾಗ್ತವೆ ಮುಂದಿನ ವಿಧಿವಿಧಾನವನ್ನ ಅಲ್ಲಿರ್ತಕ್ಕಂಥ ನಮ್ಮೆಲ್ಲ ಸ್ನೇಹಿತರು ಬಂಧು ಬಗಿರಿಯವರು ದಯಮಾಡಿ ಸನ್ಮಾನ್ಯ ಮೇಟಿ ಸಾಹೇಬರ ಪಾರ್ಥಿವ ಶರೀರವನ್ನ ಸಮಾಧಿ ಹತ್ರ ತೆಗೆದುಕೊಂಡು ಹೋಗ್ತಕ್ಕಂಥ ಕೆಲಸ ಮಾಡಬೇಕು ಪಾರ್ಥಿವ ಶರೀರವನ್ನು ವಹಿಸಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ ದಯಮಾಡಿ ಎಲ್ಲರೂ ಕೂಡ ಸವಾಗಿ ಮಾನ್ಯ ಎಚ್ ವೈ ವೇಟಿ ಸಾಹೇಬರಿಗೆ ಅಂತಿಮ ಸಂಸ್ಕಾರದ